मैत्रीं भजत अखिलजेत्रीम् आत्मवदेव परानपि पश्यतात्मवदेव परानपि पश्यता युद्धं त्यजत स्पर्धां त्यजत।
ಕೃಷಿ ಸಂಬಂಧಿತ ಒಂದು ಕಾರ್ಯಕ್ರಮ ನಮ್ಮ ಎಣ್ಮಕಜೆ ಸಿ ಡಿ ಎಸ್ನ ವತಿಯಿಂದ ಇವತ್ತು ಈ ಅರೆಕ್ಕಾಡಿಯಲ್ಲಿ ನಡೀತಾ ಇರುವಂತದ್ದು ನಮಗೆಲ್ಲ ಒಂದು ಹೆಮ್ಮೆಯ ವಿಷಯ. ಇದು ಏನಿದ್ರು ಈ ಕೃಷಿ ವಲಯದಲ್ಲಿ ನಮ್ಮ ಯುವ ಜನತೆಯನ್ನು ಮುಂದೆ ತರಬೇಕು ಅಂತ ಹೇಳುವಂತಹ ಒಳ್ಳೆ ಉದ್ದೇಶದಿಂದಾಗಿರ್ಬೇಕು ಈ ಇಂತಹ ಕಾರ್ಯಕ್ರಮವನ್ನು ಆಯೋಜಿಸಿರುವಂತದ್ದು. ಕೃಷಿತೋ ನಾಸ್ತಿ ದುರ್ಭಿಕ್ಷ ಅಂತ ಹೇಳಿದಾಗೆ ಎಲ್ಲಿ ಕೃಷಿ ಇದೆಯೋ ಅಲ್ಲಿ ದುರ್ಭಿಕ್ಷ ಇಲ್ಲ ಎನ್ನುವಂಥದ್ದು ವೇದವಾಕ್ಯ. ಅದೇ ರೀತಿಯಲ್ಲಿ ಕೈ ಕೆಸರಾದರೆ ಬಾಯಿ ಮೊಸರು ಎಂಬ ಕವಿ ನುಡಿಯಂತೆ ನಮ್ಮ ಕೈ ಕೆಸರಾದರೆ ಮಾತ್ರ ಉಳಿದವರ ಬಾಯಿಗೆ ಮೊಸರನ್ನ ಹೋಗುವುದು ಎಂಬುದು ಸತ್ಯ, ನಾವೆಲ್ಲರೂ ಅರಿತಿರುವಂಥದ್ದು. ಪುರುಷರಷ್ಟೇ ಮಹಿಳೆಯರ ಶ್ರಮ ಕೂಡ ಈ ಭತ್ತದ ಬೇಸಾಯದಲ್ಲಿ ಇದೆ ಎನ್ನುವುದು ನಾವು ಇಲ್ಲಿ ಅರಿತುಕೊಳ್ಬೇಕಾದ ವಿಷಯ. ಅದೇ ಹೇಳುದಿದ್ರೆ ಇಂದಿನ ಕಾಲದಲ್ಲಿ ನಮ್ಮ ನೇಗಿಲು, ಅದೇ ನೇಗಿಲಿನಲ್ಲಿ ಉಳುಮೆ ಮಾಡುವಾಗ ಧ್ವನಿ ಕೊಡುವ ಆ ಧ್ವನಿ, ಆಮೇಲೆ ನೇಜಿ ನಡುವಾಗ ಪಾಡ್ದನಗಳು, ಸಂಧಿಗಳು, ಇದು ಯಾವುದು ನಮ್ಮ ಗದ್ದೆಗಳಲ್ಲಿ ಈಗ ಕಾಣುವಂತಹ ಅವಸ್ಥೆ ಇಲ್ಲ. ಬದಲಾಗಿ ಯಂತ್ರಗಳ ಸದ್ದು, ಅದೇ ರೀತಿ ಬೇರೆ ಜೈವ ಗೊಬ್ಬರಗಳ ಬದಲಾಗಿ ರಾಸಾಯನಿಕ ಗೊಬ್ಬರ ಗೊಬ್ಬರಗಳ ಬಳಕೆ, ಈ ರೀತಿ ನಮ್ಮ ಈ ಕೃಷಿ ಪದ್ಧತಿ ಅಥವಾ ನಮ್ಮ ಮಣ್ಣು ಸ್ವಲ್ಪ ಮಟ್ಟಿಗೆ ಹಾಳಾದ ಸ್ಥಿತಿಯಲ್ಲಿ ಆಗಿರ್ತದೆ ಈಗ ಇರುವಂತದ್ದು. ಇದನ್ನು ನಾನು ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ, ಮೊದಲಿನ ಕಾಲದಲ್ಲಿ ಕೇವಲ ಜೈವ ಅಥವಾ ಹಟ್ಟಿ ಗೊಬ್ಬರದ ಸಹಾಯದಿಂದ ಮಾತ್ರವೇ ಈ ಭತ್ತದ ಕೃಷಿ ನಡೆಸಲ್ಪಡುತ್ತಿದ್ದುದು ನಮಗೆಲ್ಲರಿಗೂ ತಿಳಿದ ವಿಷಯ. ಆದರೆ ಕ್ರಮೇಣವಾಗಿ ಪ್ರಧಾನವಾಗಿ ನಮ್ಮ ಭಾರತ ದೇಶದಲ್ಲಿ ರಸಗೊಬ್ಬರ ಕಾರ್ಖಾನೆಗಳು ಬಂದದ್ದು ನಮ್ಮ ಭಕ್ಷ್ಯ ಅಂದ್ರೆ ಈ ಒಂದು ಬರಗಾಲ ಅಂದ್ರೆ ಭಕ್ಷ್ಯ ಒಂದು ಕಂಟ್ರೋಲ್ ಬಂದ ಸಮಯದಲ್ಲಿ ನಮ್ಮ ಕೃಷಿ ಇಲ್ಲಿ ಉತ್ಪಾದನೆ ಮಾಡಿದಂತಹ ಆಹಾರ ಪದಾರ್ಥಗಳು ನಮಗೆ ಮುಟ್ಟುವುದಿಲ್ಲ ಅಂತ ಹೇಳುವ ಆ ಸಂದರ್ಭದಲ್ಲಿ ಮತ್ತೆ ಪುನಶ್ಚೇತನಗೊಳಿಸಬೇಕಾಗಿ ಬಂತು ಕೃಷಿ ವಲಯವನ್ನು.
ಈ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ನಮ್ಮ ಸಿ ಡಿ ಎಸ್ ಅಧ್ಯಕ್ಷೆ ಶ್ರೀಮತಿ ಜಲಜಾಕ್ಷಿ ವಹಿಸಲಿದ್ದಾರೆ. ಇವರನ್ನು ನಮ್ಮ ನಿಮ್ಮೆಲ್ಲರ ಪರವಾಗಿ ಹಾರ್ದಿಕವಾದ ಸ್ವಾಗತಿಸ್ತಾ ಇದ್ದೇನೆ.
ವರ್ಷ ಋತು ಸಂಭ್ರಮದ ಕಾರ್ಯಕ್ರಮದ ಗೌರವಾನ್ವಿತ ಪಂಚಾಯತ್ ಅಧ್ಯಕ್ಷರಾದ ಶ್ರೀಯುತ ಸೋಮಶೇಖರ್ ಜೆ ಸರ್ ಅವರೇ ಹಾಗೂ ಜಿಲ್ಲಾ ಪಂಚಾಯತ್ರಾದ ಶ್ರೀಯುತ ನಾರಾಯಣ ನಾಯ್ಕ ಅವರೇ, ಅದೇ ರೀತಿಯಲ್ಲಿ ಪಂಚಾಯತ್ನ ಡೆವಲಪ್ಮೆಂಟ್ ಸ್ಟ್ಯಾಂಡಿಂಗ್ ಕಮಿಟಿ ಚೇರ್ಮನ್ ಆದ ಶ್ರೀಯುತ ಬಿ ಎಸ್ ಗಾಂಭೀರ್ ಅವರೇ ಹಾಗೂ ಪಂಚಾಯತ್ ಸದಸ್ಯರಾದ ಶ್ರೀಮತಿ ಕುಸುಮಾವತಿ ಅವರೇ ಹಾಗೂ ನಮ್ಮ ಈ ವಾರ್ಡಿನ ಪಂಚಾಯತ್ ಸದಸ್ಯರಾದ ಶ್ರೀಯುತ ಶಶಿಧರ ಕುಮಾರ್ ಅವರೇ ಹಾಗೂ ವೇದಿಕೆಯಲ್ಲಿರುವಂತಹ ನಮ್ಮ ಸಿ ಡಿ ಎಸ್ನ ಎ ಎಸ್ ಆದ ಶ್ರೀಯುತ ಗಿರೀಶ್ ಸರ್ ಅವರೇ ಹಾಗೂ ನಮ್ಮ ಮಾಜಿ ಪಂಚಾಯತ್ ಉಪಾಧ್ಯಕ್ಷರಾದ ಶ್ರೀಮತಿ ಆಯಿಷಾ ಎ ಎ.
ನಮ್ಮ ದೇಶವೇ ಕೃಷಿ ಪ್ರಧಾನವಾದಂತಹ ದೇಶವಾಗಿದೆ. ನಮ್ಮ ರಾಜ್ಯ ಕೂಡ ಹಾಗೆ, ನಮ್ಮ ಗ್ರಾಮ ಪಂಚಾಯತ್ ಕೂಡ ಕೃಷಿ ಪ್ರಧಾನವಾದಂತಹ ಪ್ರದೇಶವಾಗಿದೆ. ಬಹುಶಃ ಈಗಾಗಲೇ ಕೃಷಿಯಿಂದ ಇವತ್ತಿನ ಯುವ ಜನತೆ ದೂರ ಹೋಗುತ್ತಿರುವಂತಹ ಸಂದರ್ಭದಲ್ಲಿ ಆ ಯುವ ಜನತೆಯನ್ನು ಆಕರ್ಷಿಸುವ ಒಂದು ಕಾರ್ಯಕ್ರಮ ಅಂತ ಹೇಳ್- ಹೇಳ್ಬೋದು ನಮ್ಮ ಇವತ್ತಿಗೆ ನಡೆಯುತ್ತಿರುವಂತಹ ಕಾರ್ಯಕ್ರಮ ಅಥವಾ ಕೆಲ ಕಳೆದ ಹಲವು ವರ್ಷಗಳಿಂದ ನಡೆಯುತ್ತಿರುವಂತಹ ಈ ಒಂದು ಕಾರ್ಯಕ್ರಮ ಮುಖ್ಯವಾಗಿ ಭತ್ತದ ಕೃಷಿಯಾಗಿದೆ. ಭತ್ತದ ಕೃಷಿ ಲಾಭದಾಯಕ ಅಲ್ಲ ಅಂತೇಳಿ ಹೇಳಿಕೊಂಡು ಹೆಚ್ಚಿನವರು ಭತ್ತದ ಕೃಷಿಗೆ ತಯಾರಾಗುತ್ತಿಲ್ಲ. ಸರ್ಕಾರ, ಕೃಷಿ ಇಲಾಖೆ, ತ್ರಿಸ್ತರ ಗ್ರಾಮ ಪಂಚಾಯತ್ಗಳು ಕೃಷಿಗೆ ಬೇಕಾಗಿ ಅನೇಕ ಪದ್ಧತಿಗಳನ್ನು ಹಮ್ಮಿಕೊಳ್ಳುತ್ತದೆ. ಆದರೆ ಹೆಚ್ಚಿನ ಕೃಷಿಕರು ಈ ಭತ್ತದ ಕೃಷಿಯನ್ನು ಮಾಡಿಕೊಳ್ಳ ಮಾಡುವುದಕ್ಕೆ ತಯಾರಾಗುವುದಿಲ್ಲ. ಬಹುಶಃ ಮಾಹಿತಿಯ ಕೊರತೆ ಇರ್ಬೋದು. ಮತ್ತೊಂದು ಕಡೆ ಇರುವುದಿದ್ರೆ ಈ ಇಂದಿನ ಯುವಕರು ಈ ಶಿಕ್ಷಣದ ಒಂದು ಕಾಲಘಟ್ಟ ಮುಗಿದ ಮೇಲೆ ಉದ್ಯೋಗಕ್ಕೆ ಬೇಕಾಗಿ ಆಗಿರುತ್ತದೆ ಪ್ರಯತ್ನ ಮಾಡುವುದು. ಕೃಷಿ ಬೇಡ, ನಮಗೆ ಸಣ್ಣ ಒಂದು ಉದ್ಯೋಗ ಸಿಕ್ಕಿದ್ರೆ ಸಾಕು ಅಂತೇಳಿ. ಆದ್ರೆ ಹಾಗಲ್ಲ, ಖಂಡಿತವಾಗಿಯೂ ಕೃಷಿಯಿಂದ ದೂರ ಆದ್ರೆ ಬರುವ ವರ್ಷಗಳಲ್ಲಿ ದೊಡ್ಡ ಒಂದು ನಾವು ದುರಂತವನ್ನು ಅನುಭವಿಸಬೇಕಾಗಿ ಬರುತ್ತದೆ ಎಂಬುದರಲ್ಲಿ ಯಾವ ಸಂದೇಹ ಕೂಡ ಇಲ್ಲ. ಸರ್ಕಾರವು ಆ ಕುಟುಂಬ ಯೂನಿಟ್ ನ ಮೂಲಕ ಅನೇಕ ಪದ್ಧತಿಗಳನ್ನು ಹಮ್ಮಿಕೊಳ್ಳುವಂತಹ ಸಂದರ್ಭದಲ್ಲಿ ಈ ಭತ್ತದ ಕೃಷಿಗೆ ಪ್ರೋತ್ಸಾಹ ನೀಡುವಂತಹ ಸಲುವಾಗಿ ಹಲವು ಸಬ್ಸಿಡಿಗಳನ್ನು ನೀಡುತ್ತದೆ. ಆಗ ಅಂತಹ ಸಂದರ್ಭದಲ್ಲಿ ಕೆಲವು ಮಂದಿ ಭತ್ತದ ಕೃಷಿಗೆ ಬೇಕಾಗಿ ತಯಾರಾಗಿ ಮುಂದೆ ಬರ್ತಾರೆ, ಆದ್ರೆ ಕೆಲವರು ಮುಂದೆ ಬರುವುದಿಲ್ಲ. ಆಗ ಅಂತಹವರನ್ನು ಗುರುತಿಸಿಕೊಂಡು ಕುಟುಂಬಶ್ರೀಯ ಮಟ್ಟದಲ್ಲಿ ಆ ಆಯಾ ವಾರ್ಡ್ಗಳಲ್ಲಿ ಪಾಲು ಬಿದ್ದಿರುವಂತಹ ಗದ್ದೆಗಳನ್ನು ಕೃಷಿ ಮಾಡಲಿಕ್ಕೆ ಕುಟುಂಬಶ್ರೀಯ ಯೂನಿಟ್ಗಳು ತಯಾರಾಗಬೇಕು. ಅದೇ ರೀತಿ ಕೃಷಿಕರು ಕೂಡ ಅದಕ್ಕೆ ತಯಾರಾಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಕೇಳಿಕೊಳ್ತಾ ಇದ್ದೇನೆ.
ಮಣ್ಣಿನಲ್ಲಿ ಅಯಸ್ಕಾಂತದ ಒಂದು ಶಕ್ತಿ ಉಂಟು ಅನ್ನುವಂಥದ್ದು ತಮಗೆಲ್ಲರಿಗೂ ಗೊತ್ತುಂಟು. ಈ ಮಣ್ಣಿನಲ್ಲಿ ನಾವು ಹೊರಳಾಡಿಕೊಂಡು ಮಣ್ಣಿನಲ್ಲಿ ನಾವು ಬೆರೆತುಕೊಂಡಿದ್ರೆ ಆ ಒಂದು ವಿಚಾರ ಯಾವುದು ಅಂತ ಹೇಳಿದ್ರೆ, ಆ ನಮ್ಮ ರಕ್ತ ಸಂಚಾರಕ್ಕೆ ಬೇಕಾದಂತ ಆ ಒಂದು ಅಯಸ್ಕಾಂತದ ಪವರ್ ಈ ಮಣ್ಣಿನಲ್ಲಿ ಸಿಗುವ ಕಾರಣ ನಮ್ಮ ದೇಹದಲ್ಲಿ ರಕ್ತದ ಸಂಚಾರ ಕೂಡ ಬಹಳ ಒಳ್ಳೆಯ ರೀತಿಯಲ್ಲಿ.
ಕೃಷಿಯನ್ನು ಯಾವ ರೀತಿ ಮಾಡ್ತಾರೆ, ಯಾವ ರೀತಿ ಅದನ್ನು ನೇಜಿ ನೆಡ್ತಾರೆ, ಯಾವ ರೀತಿ ಗದ್ದೆಯನ್ನು ಸಹ ಸಮತಟ್ಟು ಮಾಡ್ತಾರೆ, ಎಲ್ಲವನ್ನು ಸಹ ನೋಡುವಂತಹ ಒಂದು ಒಳ್ಳೆಯ ಸಂದರ್ಭ ಮಕ್ಕಳಿಗೆ ಒದಗಿಸಿಕೊಟ್ಟಿದ್ದಾರೆ. ಅಲ್ಲ, ಬರೀ ಮಕ್ಕಳಿಗೆ ಅಲ್ಲ, ಅಂದ್ರೆ ಕೆಲವು ವರ್ಷದಿಂದ ಕೆಲವು ಆ, ಈಗಿನ ಜನಾಂಗದ ಈಗಿನ ಒಂದು ಹತ್ತು ಒಂದು ಈಗಿನ ಯಂಗ್ಸ್ಟರ್ಸ್ಗಳಿಗೆ ಸಹ ಆ ವಿಷಯ ಹೆಚ್ಚಿನ ವಿಷಯ ಗೊತ್ತಿರ್ಲಿಕ್ಕಿಲ್ಲ. ಆದರೆ ಇಂತಹ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ರಿಂದ ಅವರಿಗೆಲ್ಲ ಅದರ ಒಂದು ಯಾವ ರೀತಿ ಅದರಲ್ಲಿ ಬೆಳೆ ಬೆಳೀತಾರೆ, ಗದ್ದೆ ಬೇಸಾಯ ಯಾವ ರೀತಿ ಮಾಡ್ತಾರೆ ಎಂಬುದನ್ನಂತ ನೋಡ್ಲಿಕ್ಕೆ ಒಳ್ಳೆಯ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ನಮ್ಮ ಎಣ್ಮಕಜೆ ಪಂಚಾಯತ್ ಹಾಗೂ ಸಿ ಡಿ ಎಸ್ ನವರು. ಈ ಕಾರ್ಯಕ್ರಮದಿಂದ ಈ ಹಾಗೆ ಅಲ್ಲದೆ ಈ ಕಾರ್ಯಕ್ರಮಕ್ಕೆ ನಮ್ಮ ಬ್ಯಾಂಕಿನಿಂದ ಸಹ ತುಂಬಾ ನಮಗೆ ತುಂಬಾ ಸಂತೋಷ. ಯಾಕಂದ್ರೆ ನಾವು ಸಹ ಪ್ರತಿ ವರ್ಷ ಒಂದು ಒಂದು ಪಾಳು ಬಿದ್ದಂತ ಗದ್ದೆಯನ್ನು ತೆಗೆದು ಅವರ ನೋಡಿ ತೆಕ್ಕೊಂಡು ಅಲ್ಲಿ ನಾವು ಬೆಳೆ ಬೆಳೀತಾ ಇದ್ದೇವೆ. ಈ ವರ್ಷ ಸಹ ಬೆಳೆ ಬೆಳೀತಾ ಇದ್ದೇವೆ, ಕಳೆದ ವರ್ಷ ಸಹ ಪ್ರತಿ ವರ್ಷ ನಾವು ಬೆಳೀತೇವೆ. ಈಗ ಈಗಂತಂದ್ರೆ ಆ ಕೂಲಿ ಅದರ ಗದ್ದೆ ಕೆಲಸಕ್ಕೆ ಜನ ಸಿಗುದಿಲ್ಲ ಅದೇ ಅಂತ ಹೇಳಿಕೊಂಡು, ಅಥವಾ ಅದಕ್ಕೆ ತುಂಬಾ ಖರ್ಚು ಜಾಸ್ತಿ ಆಗ್ತದೆ ಅಂತ ಹೇಳಿಕೊಂಡು ಎಷ್ಟೋ ಜನ ತಮ್ಮ ಗದ್ದೆಯನ್ನು ಹಡಿಲು ಬಿಡ್ತಾ ಇದ್ದಾರೆ. ಅಂತ ಹಡಿಲು ಬಿಟ್ಟಂತಹ ಗದ್ದೆಗಳನ್ನು ತೆಗೆದುಕೊಂಡು ನಾವು ಲೀಸಿಗೆ ತೆಗೆದುಕೊಂಡು ಅದರಲ್ಲಿ ನಾವು ಕೃಷಿ ಮಾಡ್ತಾ ಇದ್ದೇವೆ ನಮ್ಮ ಬ್ಯಾಂಕಿನವರು ಸಹ. ಆ ಅದೇ ರೀತಿ ಈಗ ಇಲ್ಲಿ ಶ್ರೀಧರ ಮಣಿಯವರು ಇಲ್ಲಿ ಅವರ ಗದ್ದೆ ಮಾಡೋ ಖುಷಿ ಆಯ್ತು, ಇಂಥ ಇಂಥ ಗದ್ದೆ ಇಲ್ಲಿ ಬೆಳೀತಾ ಇದ್ದಾರಲ್ಲ ಅಂತೇಳಿ. ಆ ಆದ ಕಾರಣ ನಾನು ನಮ್ಮ ಇನ್ನು ಹೆಚ್ಚೇನು ಮಾಡ್ಲಿಕ್ಕೆ ಮಾತಾಡ್ಲಿಕ್ಕೆ ಇಷ್ಟಪಡೋದಿಲ್ಲ. ಅಂದ್ರೆ ಈಗ ಸುಮಾರು ಸಮಯ ಸಮಯ ಕಳೀತು, ಎಲ್ಲ ಮಕ್ಕಳು ಸಹ ಕಾತರದಿಂದ ಗದ್ದೆ ಹಿಡಿಲಿಕ್ಕೆ ಕಾಯ್ತಾ ಇದ್ದಾರೆ. ಹಾಗಾಗಿ ಎಲ್ಲ ಈ ಈ ಕಾರ್ಯಕ್ರಮಕ್ಕೆ ನಮ್ಮ ಬ್ಯಾಂಕಿನ ವತಿಯಿಂದ ಹಾಗೂ ನನ್ನ ವೈಯಕ್ತಿಕ ಎಲ್ಲ ಎಲ್ಲರಿಗೂ ಸಹ ಶುಭವಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ.
ಕಾರ್ಯಕ್ರಮ ಬಹುಶಃ ಈ ಸಂದರ್ಭದಲ್ಲಿ ನಾನು ಏನು ಹೇಳುವುದಿಲ್ಲ, ಒಂದು ಆಶಯವನ್ನು ಮಾತ್ರ ನಿಮ್ಮಲ್ಲಿ ಇಟ್ಟು ನನ್ನ ಮಾತು ಮುಗಿಸ್ತೇನೆ. ನಮ್ಮ ಎಣ್ಮಜೆ ಗ್ರಾಮ ಪಂಚಾಯತ್ ಹೆಚ್ಚು ಕಡಿಮೆ ಇನ್ನೂರೈವತ್ತರದ ಮೇಲೆ ಕುಟುಂಬಶ್ರೀ ಉಂಟು. ಆ ಇನ್ನೂರೈವತ್ತರ ಮೇಲೆ ಕುಟುಂಬಶ್ರೀಯಲ್ಲಿ ಹೆಚ್ಚು ಕಡಿಮೆ ಮೂರು ಸಾವಿರ ಅಲ್ವಾ, ಮೂರು ಸಾವಿರದ ಮೇಲೆ ಮಹಿಳೆಯರಿದ್ದೀರಾ. ನೀವು ಮನಸ್ಸು ಮಾಡಿದರೆ ಬೇರೆ ಏನು ಹೇಳುವುದಿಲ್ಲ. ಎಣ್ಮಜೆ ಗ್ರಾಮ ಪಂಚಾಯತಿಗೆ ಬೇಕಾದ ಆಹಾರ ವಸ್ತುಗಳನ್ನ, ಎಣ್ಮಜೆ ಗ್ರಾಮ ಪಂಚಾಯತ್ ಬೇಕಾದ ತರಕಾರಿಗಳನ್ನ, ನಮ್ಮಲ್ಲಿ ಆಗುವಂತಹ ಹಬ್ಬಗಳನ್ನ ನಮ್ಮ ಮಕ್ಕಳು ಒಳ್ಳೆ ರೀತಿಯಲ್ಲಿ, ಒಳ್ಳೆ ಆರೋಗ್ಯ ರೀತಿಯಲ್ಲಿ ಅವರ ಅನುಭವಿಸಿ ಸೇವಿಸಿ, ಅವರ ಆರೋಗ್ಯವನ್ನು ಕಾಪಾಡುವ ದೃಷ್ಟಿಯಲ್ಲಿ ಸೇವಿಸಿ ಮುಂದಿನ ಜನಾಂಗಕ್ಕೆ ಎಣ್ಮಜೆ ಗ್ರಾಮ ಪಂಚಾಯತ್ ಸಿ ಡಿ ಎಸ್, ಎಣ್ಮಜೆ ಗ್ರಾಮ ಪಂಚಾಯತ್ ಮೂರು ಸಾವಿರ ಮಂದಿ ಮಹಿಳೆಯರು ಈ ಪ್ರದೇಶದಲ್ಲಿ ಒಂದೊಂದು ಆಹಾರ ವಸ್ತುವನ್ನು ತಯಾರಿ ಮಾಡಲಿಕ್ಕೆ ಒಂದು ಮನಸ್ಸು, ನಾನು ಪ್ರತಿಜ್ಞೆ ಕೊಳ್ಳೋದು ಹೇಳುವುದಿಲ್ಲ, ಯಾಕಂದ್ರೆ ಅದನ್ನು ನಾವು ಒಂದು ಮನಸ್ಸು ಮಾಡಿದ್ದಾರೆ ಅಂತ ಮಾಡಿದ್ದಾರೆ ನಮ್ಮ ಆಶೆ ಒಂದು ಸಂದೇಶವನ್ನು ಕೊಡುವ. ಬಹುಶಃ ಈ ತರಕಾರಿ ಆಗ್ಲಿ ಈ ಗದ್ದೆ ಬೇಸಾಯ ಆಗ್ಲಿ ನಾವು ಅದರ ಲಾಭದ ದೃಷ್ಟಿಕೋನದಲ್ಲಿ ಹೋಗುವುದಿಲ್ಲ. ನಮಗೆ ನೋ ಲಾಸ್ ನೋ ಪ್ರಾಫಿಟ್, ಅಸಲಾದ್ರೆ ಸಾಕು. ಅದರ ಹಿಂದೆ ಉದ್ಯೋಗ ಕುಟುಂಬಶ್ರೀ ಉಂಟು, ಅದರ ಹಿಂದೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಯೋಜನೆ ಉಂಟು, ಅದರ ಹಿಂದೆ ಪಂಚಾಯತ್ ಉಂಟು. ಎಲ್ಲ ಬಂಧುಗಳು ನಿಮ್ಮ ಅದರ ಆ ಒಂದು ಒಮ್ಮೆ ಅದನ್ನ ಆ ಸಂದೇಶವನ್ನು ಕೊಟ್ರೆ ಅದರ ಮೌಲ್ಯವನ್ನು ನೋಡ್ಲಿಕ್ಕಿಲ್ಲ. ಆ ಸಾವಯವ ಗೊಬ್ಬರದ ಆಹಾರಗಳನ್ನು ಪಡೆಯಲಿಕ್ಕೆ ಒಂದಷ್ಟು ಒಳ್ಳೆ ಮನಸ್ಸಿನ ಸಮಾಜ ಬಾಂಧವರು ಎಣ್ಮಜೆ ಗ್ರಾಮ ಪಂಚಾಯತ್ ಇದ್ದಾರೆ ಎಂಬ ಆಶಯವನ್ನು ಇಟ್ಟುಕೊಂಡು ಕಾರ್ಯಕ್ರಮಕ್ಕೆ ಶುಭ ಹಾರೈಸ್ತಾ ಇದ್ದೇನೆ. ಜೈ ಹಿಂದ್.
ಉದ್ಘಾಟನಾ ಭಾಷಣದಲ್ಲಿ ಹೇಳಿದಾಗೆ ನಮ್ಮ ಪಂಚಾಯತಿನ ಪ್ರೆಸಿಡೆಂಟ್ ಆದ ಅವರು ಹೇಳಿದ್ದು, ಈ ಮೂರನೇ ವಾರ್ಡನ್ನು ಇವತ್ತಿನ ವರ್ಷ ಋತು ಸಂಭ್ರಮದ ಕಾರ್ಯಕ್ರಮದ ಆರಿಸಲಾಯಿತು. ಈ ಕಾರ್ಯಕ್ರಮ ನಮ್ಮ ವಾರ್ಡನ್ನು ಆಯ್ಕೆ ಮಾಡಿದಂತಹ ಎನ್ಮಕಜೆ ಪಂಚಾಯತಿಗೂ ಅಭಿನಂದನೆಗಳು. ಅದೇ ರೀತಿ ಇವತ್ತಿನ ಕಾರ್ಯಕ್ರಮದಲ್ಲಿ ಈ ವಾರ್ಡಿನ ಹಿರಿಯ ಕೃಷಿಕರಾದ ಅಚ್ಯುತ ಮಣಿಯನಿ ಮತ್ತು ನಾರಾಯಣ ಮಣಿಯರನ್ನು ಸನ್ಮಾನಿಸಲಾಗಿ ಸನ್ಮಾನಿಸಲಾಯಿತು. ಅವರಿಗೆ ಕೂಡ ಅಭಿನಂದನೆ ಸಲ್ಲಿಸುತ್ತಾ ಈ ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯ ಶುಭವನ್ನು ಹಾರೈಸುತ್ತಾ ನನ್ನೆರಡು ಮಾತನ್ನು ಕೊನೆಗೊಳಿಸಿದ್ದೇನೆ. ಜೈ ಹಿಂದ್.
ಹೆಣ್ಮಕ್ಕಳಿಗೆ ಸಿ ಡಿ ಎಸ್ನ ನೇತೃತ್ವದಲ್ಲಿ ನಡೆಯುತ್ತಿರುವ ಮഴಪೊಲಿಮ ವರ್ಷ ಋತು ಸಂಭ್ರಮ ಇದರ ಒಂದು ಸಂತೋಷವನ್ನು ನೀಡುವ ಕಾರ್ಯಕ್ರಮಕ್ಕೆ ನಾವೆಲ್ಲ ಸಾಕ್ಷಿಯಾಗಿದ್ದೇವೆ. ಈಗಲೇ ಈಗಾಗಲೇ ಪಂಚಾಯತ್ ಅಧ್ಯಕ್ಷರು ಉದ್ಘಾಟನೆಯನ್ನು ನಿರ್ವಹಿಸಿದ್ದಾರೆ. ಈ ಕಾರ್ಯಕ್ರಮದ ಉದ್ದೇಶವೇನಂತ ಹೇಳಿ ಈಗ ಈಗಾಗಲೇ ಮಾತನಾಡಿರುವ ಎಲ್ಲರೂ ವಿಸ್ತಾರವಾಗಿ ಹೇಳಿದ್ದಾರೆ. ಅಳಿವಿನಂಚಿಗೆ ಸಾಗುತ್ತಿರುವ ಭತ್ತದ ಕೃಷಿಯನ್ನು ಯಾವ ರೀತಿ ಎಲ್ಲ ಯುವಕ ಯುವತಿಯರ ಮನಸ್ಸಿಗೆ ನಾಟುವಂತೆ ಮುಂದೆ ಒಳ್ಳೆ ರೀತಿಯಲ್ಲಿ ಕೊಂಡು ಹೋಗುವ ನಿಟ್ಟಿನಲ್ಲಿ ಸರ್ಕಾರ ಹಾಗೂ ಪಂಚಾಯತು ಆಲೋಚಿಸುತ್ತಾ ಈ ಒಂದು ಕಾರ್ಯಕ್ರಮವನ್ನು ವರ್ಷ ಪ್ರತಿ ನಡೆಸುತ್ತಾ ಬಂದಿದೆ. ಕಳೆದ ವರ್ಷ ನನ್ನ ನನ್ನ ಗದ್ದೆಯಲ್ಲಿ ಪೆರ್ಲ ಭತ್ತದ ಬಯಲಿನಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ವರ್ಷ ಶ್ರೀಯುತ ಶಶಿಧರ ಕುಮಾರ್ ಅವರ ವಾರ್ಡಿನ ಶ್ರೀಧರಣ್ಣನ ಈ ಒಂದು ಮನೆಯ ಪರಿಸರದಲ್ಲಿ ಒಳ್ಳೆ ರೀತಿಯಲ್ಲಿ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಈಗಾಗಲೇ ಅಧ್ಯಕ್ಷರು ಹೇಳಿದರು, ಮಳೆ ಧಾರಾಕಾರವಾಗಿ ಸುರಿಯುತ್ತಿರುವ ಈ ಸಂದರ್ಭದಲ್ಲಿಯೂ ಕೂಡ ಇಷ್ಟೊಂದು ಮಹಿಳೆಯರು, ಊರಿನವರು ನೀವೆಲ್ಲ ಸೇರಿದ್ದೀರಿ. ಖಂಡಿತ ಈಗ ಗಾಂಭೀರಣ್ಣ ಹೇಳಿದಂತೆ ಮುಂದಿನ ದಿನಗಳಲ್ಲಿ ಭತ್ತದ ಕೃಷಿಗೆ ಇನ್ನಷ್ಟು ಯುವಕ ಯುವತಿಯರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನು ಆಕರ್ಷಿಸುವ ನಿಟ್ಟಿನಲ್ಲಿ ಖಂಡಿತ ಇದೊಂದು ಅರ್ಥಪೂರ್ಣ ಕಾರ್ಯಕ್ರಮವಾಗಿದೆ.
ಇದೇ ರೀತಿಯಲ್ಲಿ ವೇದಿಕೆಯಲ್ಲಿ ಆಸೀನರಾಗಿ ಇದ್ದಂತಹ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ನಮ್ಮ ಈ ಎಲ್ಲ ಕಾರ್ಯಕ್ರಮಕ್ಕೆ ಧನ್ಯವಾದವನ್ನು ಸಮರ್ಪಿಸುತ್ತೇನೆ. ಅದೇ.
ಎಣ್ಮಕಜೆ ಗ್ರಾಮ ಪಂಚಾಯತಿನ ಎಣ್ಮಕಜೆ ಸಿಡಿಎಸ್ ವತಿಯಿಂದ ನಡೆಯುತ್ತಿರುವ ಇಂತಹ ಮಜಪೊಲಿಮ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಬಹಳ ಉತ್ಸಾಹದಿಂದ ಕಾಟುಕುಕ್ಕೆಯ ಅರಕಾಡಿಯ ಶ್ರೀ ಶ್ರೀಧರ ಮಯಾಣಿ ಅವರ ಗದ್ದೆಯಲ್ಲಿ ಬಹಳ ಉತ್ಸಾಹದಿಂದ ಈ ಒಂದು ಕಾರ್ಯಕ್ರಮ ನಡೆದು ಬರ್ತಾ ಇದ್ದೇವೆ. ಆದಷ್ಟು ಸ್ಪರ್ಧೆಗಳೊಂದಿಗೆ, ಆಟೋಟ ಸ್ಪರ್ಧೆಗಳೊಂದಿಗೆ, ಮನರಂಜಿಕೆ ಸ್ಪರ್ಧೆಗಳೊಂದಿಗೆ ಈ ಒಂದು ಮಳೆಯ ಭರವಸೆಯಲ್ಲಿ ಕೂಡ ಉತ್ಸಾಹದಿಂದ ಆನಂದದಿಂದ ಈ ಒಂದು ಸ್ಪರ್ಧೆಗಳು ನಡೆದು ಬರ್ತಾ ಇದ್ದಾವೆ. ಇಲ್ಲಿಗೆ ಆಗಮಿಸಿದ ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಸ್ವಾಗತವನ್ನು ಹೇಳ್ತಾ ಇದ್ದೇವೆ. ಕಾಸರಗೋಡು ಜಿಲ್ಲೆയുടെ ಎಣ್ಮಕಜೆ ಗ್ರಾಮ ಪಂಚಾಯತ್ ಎಣ್ಮಕಜೆ ಗ್ರಾಮ ಪಂಚಾಯತ್ ಸಿಡಿಎಸ್ ನೇತೃತ್ವത്തിൽ നടന്നു വരുന്ന മഴപ്പൊലിമ രണ്ടായിരത്തി ഇരുപത്തിനാല് ആവേശത്തോടുകൂടി കാട്ടിക്കുക്കയുടെ അരക്കാടിയിൽ ശ്രീധര മണിയാണി അവരുടെ ഈ ഒരു വയലിൽ വെച്ച് നടക്കുകയാണ്. വിവിധ മത്സരങ്ങളോടുകൂടി ഈ ഒരു പരിപാടി നടക്കുമ്പോൾ പരിപാടിയിലേക്ക് മുഴുവൻ സഹകരണത്തോടുകൂടി ഈ മഴയിലും ഇവിടെ എത്തിച്ചേർന്ന നിങ്ങൾ ഓരോരുത്തരെയും ഈ പരിപാടി ಎಲ್ಲರೂ ಕೂಡ ಬಹಳ ಉತ್ಸಾಹದಿಂದ ಕೈ ಚಪ್ಪಾಳೆಯೊಂದಿಗೆ ಯಾರು ಕೂಡ ಹಿಂದಕ್ಕೆ ಓಡುವಾಗಿಲ್ಲ, ಮುಂದುವರಿಸಬೇಕು. ನಡೆಯುತ್ತಿಲ್ಲ, ಓಡ್ಬೇಕು.
ಸ್ಪರ್ಧಾಳುಗಳು ಚೇರ್ನ ಹತ್ತಿರವಾಗಿ ಓಡಬಾರ್ದು. ಬಾಕಿ ಇದೆ, ಓಡಿ ಓಡಿ. ಸುನಾಮಿ ಅಲ್ಲ, ಪ್ರಳಯ.
ನಮ್ಮ ಎಣ್ಮಕಜೆ ಪಂಚಾಯತಿನ ಪರಿಧಿಯಲ್ಲಿ ಬರುವಂತಹ ಮೂರನೇ ವಾರ್ಡಿನ ಕಾಟುಕೆ ಅನ್ನುವಂಥ ಅರೆಕ್ಕಾಡಿ ಪ್ರದೇಶದಲ್ಲಿ ಒಳ್ಳೆ ನಮ್ಮೊಂದೆರಡು ಜೆ ಎಲ್ ಜಿ ಉಂಟು. ಆ ಜೆ ಎಲ್ ಜಿ ಮಾಡುವಂಥವರ ಗದ್ದೆಯಲ್ಲಿ ನಮ್ಮ ಈ ಸಲದ ಮಯಪೊಲಿಮ ಎರಡು ಸಾವಿರದ ಇಪ್ಪತ್ನಾಲ್ಕು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಹೇಗಿದ್ರೂ ಕೂಡ ನಾವು ನಮ್ಮ ಹಿರಿಯರು ಮಾಡಿಕೊಟ್ಟಂಥ ಆ ಒಂದು ಪರಂಪರಾಗತ ಕೃಷಿಯನ್ನು ಉಳಿಸಿ ಬೆಳೆಸಲಿಕ್ಕೆ ನಾವು ಮುಂದಾಗಬೇಕು. ಹೇಗಿದ್ರೂ ಕೂಡ ಈ ಒಂದು ಒಳ್ಳೆಯ ಒಂದು ಕಾರ್ಯಕ್ರಮ, ಇಲ್ಲಿ ನಮ್ಮ ಮಕ್ಕಳಾಗಲಿ ಮಹಿಳೆಯರು ಯಾವುದೇ ತಾರತಮ್ಯ ಇಲ್ಲದೆ ಎಲ್ಲರೂ ನಾವು ಒಟ್ಟಿಗೆ ಸೇರಿಸಿಕೊಂಡು ಈ ಒಂದು ಒಳ್ಳೆಯ ಕಾರ್ಯಕ್ರಮ ಚಾಲನೆ ಮಾಡಿದ್ದೇವೆ. ಬೆಳಿಗ್ಗೆ ಕಾರ್ಯಕ್ರಮ ಉದ್ಘಾಟನೆ ಆಯಿತು, ನಂತರ ಕೃಷಿಕರಿಗೆ ಪ್ರೋತ್ಸಾಹ ಸಮ್ಮಾನ ಕೊಡಲಾಯಿತು. ಅದೇ ರೀತಿಯ ನಮ್ಮ ಎಸ್ ಎಲ್ ಸಿ ಮತ್ತು ಪ್ಲಸ್ ಟು ಕಲ್ತಂಥ ಮಕ್ಕಳಿಗೆ, ಎ ಪ್ಲಸ್ ಸಿಕ್ಕಿದಂಥ ಮಕ್ಕಳಿಗೆ ಪಾರಿತೋಷ ಕೊಡುವಂತಹ ಒಂದು ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ದೇವೆ. ಇಂಥ ಒಂದು ಒಳ್ಳೆ ಇದು ನಮ್ಮ ಒಂದು ಪ್ರಚೋದನೆ ಆಗಿ.
ನಮ್ಮ ಊರಿನಲ್ಲಿ ನಡೆಯುವ ಪ್ರತಿ ಯೂಟ್ಯೂಬ್ ಚಾನೆಲ್ ನಲ್ಲಿ ಈ ಎಲ್ಲಾ ಕಾರ್ಯಕ್ರಮ ಕಾರ್ಯಕ್ರಮಗಳು ನಾಳೆ ನಿಶಸ್ ಬ್ಲಾಗ್ ಎಂಬ ಯೂಟ್ಯೂಬ್ ಚಾನೆಲ್ ನಲ್ಲಿ ನಿಮ್ಗೆ ಲಭಿಸಲಿಕ್ಕಿದೆ. ಎಲ್ಲರೂ ಕೂಡ ಆ ಒಂದು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಸಹಕರಿಸಬೇಕು. ನಮ್ಮ ಪಂಚಾಯತಿನ ಸುತ್ತಲೂ ಮುತ್ತಲಿನಲ್ಲಿ ನಮ್ಮ ನಾಡಿನಲ್ಲಿ ನಡೆಯುವ ವಿವಿಧ ಕಾರ್ಯಕ್ರಮಗಳು ಕೂಡ ಆ ಒಂದು ಚಾನೆಲ್ ನಲ್ಲಿ ನಿಮಗೆ ಸಿಗಲಿದೆ. ಆ ಒಂದು ಚಾನೆಲ್ ಅನ್ನೆಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಅವರಿಗೆ ಸಪೋರ್ಟ್ ನೀಡಬೇಕಾಗಿ ಕೂಡ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಎಲ್ಲರೂ ಕೈ ಚಪ್ಪಾಳೆಯೊಂದಿಗೆ ಈ ಒಂದು ಕೊನೆಯ ಸಮಯದಲ್ಲಿ ಅವರಿಗೆ ಸಪೋರ್ಟ್ ನೀಡಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ. ಪ್ರಥಮ ಮತ್ತು ದ್ವಿತೀಯ ಸ್ಥಾನ ಗಳಿಸಲಿಕ್ಕಿರುವಂತಹ ಕೊನೆಯ ಸ್ಪರ್ಧೆ.
നമ്മുടെ എൺമകജെ പഞ്ചായത്തിൻ്റെ സി ഡി എസ് മുഖാന്തരമായി മഴപൊലിമ എന്ന പരിപാടി നടക്കുന്നതിന് വേണ്ടി നമ്മുടെ മൂന്നാം വാർഡ് തിരഞ്ഞെടുക്കുകയും ആ തെരഞ്ഞെടുപ്പിൻ്റെ ഭാഗമായി നമുക്ക് ഇന്നിവിടെ നല്ല രീതിയിൽ കളിക്കാനും കളിച്ച് കളി കണ്ട് രസിക്കാനുമുള്ള ഒരു അവസരം കിട്ടി. അപ്പോൾ ഇന്നിവിടെ വന്ന എല്ലാവർക്കും ഭയങ്കര സന്തോഷമാണ്. രാവിലെ മുതൽ ഉച്ച വരെ നല്ല കോരി ചെയ് ചെരിയുന്ന മഴയിലും നല്ല രീതിയിൽ കളിക്കാനും അതുപോലെ തന്നെ കളി കണ്ട് രസിക്കാനും നല്ല രീതിയിൽ നമ്മുടെ ഈ കാട്ടുകുക്കയുടെ പ്രദേശത്ത് നല്ല രീതിയിൽ നമുക്ക് കളിക്കാൻ വേണ്ടി കഴിഞ്ഞിട്ടുണ്ട്. ഇനിയും ഇതുപോലെയുള്ള നല്ല പരിപാടികൾ നടത്തുവാൻ നമ്മളെല്ലാവരും നല്ല രീതിയിൽ സഹകരിക്കും. അതുപോലെ തന്നെ ഇനിയും ഇതുപോലെയുള്ള പരിപാടി വെക്കാൻ നമുക്ക് കഴിയണം.